ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಮೂಡ ಕೇಸು ಸಿದ್ದರಾಮಯ್ಯನ ಬೆನ್ನಿಗೆ ಬಿದ್ದ ಕೂಡಲೇ ಅವ್ರ ಮೇಲೆ ವಾಗ್ದಾಳಿಯನ್ನು ಆರಂಭಿಸಿದ್ರು. ಏನಾದ್ರೂ ಮಾಡಿ ಮೂಡ ಕೇಸಲ್ಲಿ ಸಿದ್ದರಾಮಯ್ಯನನ್ನ ಸಿಗಿಸ್ಲೇಬೇಕು ಅನ್ನೋ ಪ್ರಯತ್ನಗಳಾದ್ವು, ಅಪಪ್ರಚಾರಗಳಾದ್ವು. ಇಷ್ಟೆಲ್ಲ ಆಗಿದ್ರು ಕೂಡ ಸಿದ್ದರಾಮಯ್ಯನಿಗೆ ಮೂಡ ಕೇಸಲ್ಲಿ ಕ್ಲೀನ್ ಚಿಟ್ ಸಿಕ್ತು. ನಂತರ ಗ್ಯಾರಂಟಿಗಳ ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರವನ್ನ ಮಾಡಲಿಕ್ಕೆ ಆರಂಭಿಸಿದ್ರು. ಗ್ಯಾರಂಟಿ ಕೊಡೋದ್ರಿಂದ ಯಾವುದೇ ಕಾರಣಕ್ಕೂ ರಾಜ್ಯದ ಅಭಿವೃದ್ಧಿನೇ ಆಗ್ತಾ ಇಲ್ಲ, ರಾಜ್ಯದ ಅಭಿವೃದ್ಧಿನೇ ಇಲ್ಲ, ಬಸ್ಸಲ್ಲಿ ಫ್ರೀ ಕೊಟ್ಟದ್ರಿಂದ ಸಂಪೂರ್ಣವಾಗಿ K S R T C ಮುಳುಗಿ ಹೋಗಿದೆ, ಈ ರೀತಿ ಎಲ್ಲ ಮಾತುಗಳನ್ನ ಆಡ್ಲಿಕ್ಕೆ ಆರಂಭಿಸಿದ್ರು. ಆದ್ರೆ ನೋಡಿ, ಇದು ಕೊನೆಯ ಐದು ವರ್ಷಗಳೇನಿದೆ, ಕಳೆದ ಐದು ವರ್ಷಗಳಿಂದ ಐದು ವರ್ಷದಲ್ಲಿ ಯಾವುದೇ ಗ್ಯಾರಂಟಿಯನ್ನ ಕೊಡದೆ, ಯಾವುದೇ ಉಚಿತವನ್ನ ಕೊಡದೆ ಇವರು ಎಷ್ಟೆಲ್ಲ ಕೆಲಸಗಳನ್ನ ಮಾಡಿದ್ರು. ಒಂದು ಒಬ್ಬ ಒಬ್ಬರಿಗೂ ಕೂಡ ಉಚಿತ ಪ್ರಯಾಣವನ್ನ ಕೊಟ್ಟಿರಲಿಲ್ಲ ಬಸ್ಸಲ್ಲಿ. ಎಲ್ಲರೂ ಕೊಟ್ಟು ಎಲ್ಲರೂ ಕೂಡ ಟಿಕೆಟ್ ಅನ್ನ ಪರ್ಚೇಸ್ ಮಾಡಿ ತಿರುಗ್ತಾ ಇದ್ರು. ಆದ್ರೂ ಕೂಡ K S R T C K S R T C ನಿಗಮ ಏನಿದೆ, ಈ ನಿಗಮ ಒಂದೇ ಒಂದು ಬಸ್ಸನ್ನ ಖರೀದಿಸಿರಲಿಲ್ಲ. ಒಂದೇ ಒಂದು ಬಸ್ಸನ್ನ ಐದು ವರ್ಷದಲ್ಲಿ ಖರೀದಿಯನ್ನ ಮಾಡಲಿಲ್ಲ. bjp ಸರ್ಕಾರದ ಅವಧಿಯಲ್ಲಿ ಒಂದು ಬಸ್ಗಳನ್ನು ಕೂಡ ಖರೀದಿ ಮಾಡಿರಲಿಲ್ಲ. ಆದ್ರೆ ಕ ಈಗ ಈ ಉಚಿತವನ್ನ ಕೊಟ್ಟ ನಂತರ ಎರಡು ಸಾವಿರ ಬಸ್ಗಳನ್ನ ಒಮ್ಮೆ ಖರೀದಿ ಮಾಡುತ್ತೆ. ಅಶ್ವಮೇಧ ಅಶ್ವಮೇಧ ಅನ್ನೋ ಯಾವ ಒಂದು ಹೊಸ ಬಸ್ ಬಿಡ್ತಾರೆ, ಆ ಬಸ್ಗಳನ್ನ ಎರಡು ಸಾವಿರ ಬಸ್ಗಳನ್ನ ಹೊಸ ಬಸ್ಸನ್ನ ಖರೀದಿ ಮಾಡುತ್ತೆ. ಜೊತೆಗೆ V I P luxury buses, ಬೇರೆ ಬೇರೆ ಬಸ್ಸಸ್ನು ಕೂಡ ಖರೀದಿ ಮಾಡುತ್ತೆ. ಜೊತೆಗೆ ನಾವು ಲಾಭದಲ್ಲಿದ್ದೇವೆ ಅಂತ ಎಲ್ಲಾ ನಿಗಮಗಳು ಹೇಳ್ತಾ ಇದ್ರು ಕೂಡ ಇವ್ರು ಹೊರಗಡೆ ಗಂಟೆಯನ್ನ ಬಾರಿಸ್ತಾರೆ, ಅಯ್ಯೋ ಗ್ಯಾರಂಟಿಯನ್ನ ಕೊಟ್ಟು ನಾವು ಹಾಳಾದ್ವಿ, ಗ್ಯಾರಂಟಿಯಿಂದ ಇಡೀ ರಾಜ್ಯದ ಬೊಕ್ಕಸ ಖಾಲಿ ಆಯ್ತು. ಆದ್ರೂ ಇದ್ರೊಳಗೆ ವಿಧಾನಸಭೆ ಒಳಗಡೆ ಹೇಳ್ತಾರೆ ನಾವು ಗ್ಯಾರಂಟಿ ವಿರೋಧಿಗಳಲ್ಲ, ನಾವು ಗ್ಯಾರಂಟಿಯನ್ನು ಯಾವತ್ತೂ ವಿರೋಧಿಸಿಲ್ಲ ಅಂತ ಹೇಳ್ತಾರೆ. ಹೊರಗಡೆ ಬಂದು ಗ್ಯಾರಂಟಿಯಿಂದ ಬೊಕ್ಕಸ ಖಾಲಿ ಆಯ್ತು ಅಂತಾರೆ. ಇದು ಡಬಲ್ ಸ್ಟ್ಯಾಂಡರ್ಡ್ ಅಲ್ವಾ? ಡಬಲ್ ಸ್ಟ್ಯಾಂಡರ್ಡ್ ಅಲ್ವಾ ಇದು? ಒಂದ್ ರೀತಿಯಲ್ಲಿ ಒಮ್ಮೆ ಖಾಲಿ ಆಯ್ತು ಅಂತ ಹೇಳೋದು ಅಂದ್ರೆ ನೀವು ಗ್ಯಾರಂಟಿಯನ್ನು ಕೊಡಬಾರ್ದಿತ್ತು, ಗ್ಯಾರಂಟಿಯನ್ನು ಕೊಟ್ಟು ರಾಜ್ಯ ಹಾಳಾಗ್ತಾ ಇದೆ ಅಂತ ಹೇಳೋದು, ಮತ್ತೊಂದು ಕಡೆ ನಾವು ಗ್ಯಾರಂಟಿಯನ್ನು ವಿರೋಧಿಸ್ತಿಲ್ಲ ಅಂತ ಹೇಳೋದು. ಅಲ್ಲಿಗೆ ಇವರ ನಡೆ ಏನು? ಇವ್ರ ನಡೆ ಏನು? ನೀವು ತೆಲಂಗಾಣದ ಮುಖ್ಯಮಂತ್ರಿ ಹೇಳಿದ್ದಾರೆ ಕೇಳಿ. ತೆಲಂಗಾಣ, ಉತ್ತರ ಪ್ರದೇಶ, ಹರಿಯಾಣ ಈ ವಿಚಾರಗಳು ಬೇಡ. ನಮ್ಮ ರಾಜ್ಯಗಳಲ್ಲಿ ಏನಾಗ್ತಾ ಇದೆ, ನಮ್ಮ ರಾಜ್ಯದ ಗ್ಯಾರಂಟಿ ಬಂದ ನಂತರ ಏನು ಆಗಿದೆ, ಇದು ಮಾತ್ರ ನಮ್ಮ ಚರ್ಚೆಗೆ ಬೇಕಾಗಿರ್ತಕ್ಕಂಥದ್ದು. ಎಲ್ಲದರ ಜೊತೆಗೆ ಇತ್ತೀಚೆಗೆ ಮತ್ತೊಂದು ಹೊಸ ಟ್ರೆಂಡ್ ಸ್ಟಾರ್ಟ್ ಮಾಡಿದ್ದಾರೆ. ಅಂದ್ರೆ ಸಿ ಎಂ ಸಿದ್ದರಾಮಯ್ಯ ಹೆಲಿಕಾಪ್ಟರ್ ಪ್ರಯಾಣದ ಬಗ್ಗೆ ಪ್ರಶ್ನೆಗಳು ಮೂಡ್ತಾ ಇದ್ದಾವೆ. ಸಿದ್ದರಾಮಯ್ಯ ಹೆಲಿಕಾಪ್ಟರ್ ಹೋಗಿದ್ದಕ್ಕೆ ಅಷ್ಟು ಹಣ ಖರ್ಚಾಯಿತು, ಇಷ್ಟು ಕೋಟಿ ಖರ್ಚಾಯಿತು, ಹತ್ತೊಂಬತ್ತು ಪಾಯಿಂಟ್ ಮೂರು ಐದು ಕೋಟಿಯನ್ನ ಸಿದ್ದರಾಮಯ್ಯ ಹೆಲಿಕಾಪ್ಟರ್ಗೆ ಪ್ರಯಾಣಕ್ಕೆ ಖರ್ಚು ಮಾಡಿದ್ದಾರೆ ಅನ್ನೋ ಮಾತುಗಳನ್ನ ವಿರೋಧ ಪಕ್ಷದವರು ಹೇಳ್ತಿದ್ದಾರೆ. ಜೊತೆಗೆ ಅದರಲ್ಲೂ ರಾಜೀವ್ ಚಂದ್ರಶೇಖರ್ ಅವರು, ಭಾರತೀಯ ಜನತಾ ಪಕ್ಷದ ರಾಜೀವ್ ಚಂದ್ರಶೇಖರ್, ಸುವರ್ಣ ಟಿವಿ ರಾಜೀವ್ ಚಂದ್ರಶೇಖರ್ ಅವರು ಒಂದು ಮಾತು ಹೇಳ್ತಾರೆ, ಅಭಿವೃದ್ಧಿ, ಮೂಲಸೌಕರ್ಯ, ರಕ್ತ ರೈತ ಕಲ್ಯಾಣಗಳಿಗೆ ಹಣದ ಕೊರತೆ ಇದೆ. ಇಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಹತ್ತೊಂಬತ್ತು ಪಾಯಿಂಟ್ ಮೂರು ಐದು ಕೋಟಿ ಹಣವನ್ನು ಖರ್ಚು ಮಾಡಿ ಹೆಲಿಕಾಪ್ಟರ್ ಹೋಗೋ ಅಗತ್ಯ ಏನಿತ್ತು ಅಂತ.
ಒಬ್ಬ ಸಿ ಎಂ ಆಗಿರ್ತಕ್ಕಂಥವ್ರು ಹೆಲಿಕಾಪ್ಟರ್ ಹೋಗಿ ಹತ್ತೊಂಬತ್ತು ಪಾಯಿಂಟ್ ಖರ್ಚಾಗಿರ್ತಕ್ಕಂಥ ಹತ್ತೊಂಬತ್ತು ಪಾಯಿಂಟ್ ಮೂರು ಕೋಟಿ ಹಣದ ಬಗ್ಗೆ ಮಾತನಾಡ್ತಕ್ಕಂಥ ರಾಜೀವ್ ಚಂದ್ರಶೇಖರ್ ಅವರು ರಾಜ್ಯಸಭಾ ಸದಸ್ಯರಾಗಿದ್ರು. ರಾಜ್ಯಸಭಾ ಸದಸ್ಯರಾಗಿದ್ದಾಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಈ ದೇಶದ ಪ್ರಧಾನಮಂತ್ರಿ ಆಗಿದ್ರು. ಅವರು ಒಂದು ಏನು ಹದಿನಾಲ್ಕರಿಂದ ಹದಿನೆಂಟರ ನಡುವೆ ವಿದೇಶಿ ಪ್ರಯಾಣವನ್ನ ಮಾಡ್ತಾರೆ. ಅವರು ಇವರು ರಾಜ್ಯಸಭಾ ಸದಸ್ಯರಾಗಿದ್ದಾಗಿನ ವಿಚಾರವನ್ನ ನಾನು ಹೇಳ್ತಾ ಇದ್ದೇನೆ. ಆಗ ನರೇಂದ್ರ ಮೋದಿ ಅವರು ವಿದೇಶಿ ಪ್ರವಾಸವನ್ನ ಮಾಡ್ತಾರೆ. ಆ ವಿದೇಶಿ ಪ್ರವಾಸಕ್ಕೆ ನರೇಂದ್ರ ಮೋದಿ ಅವರು ಖರ್ಚು ಮಾಡ್ತಕ್ಕಂಥ ಹಣ ಎಷ್ಟು ಅಂದ್ರೆ ಐನೂರ ಹದಿನೆಂಟು ಕೋಟಿ. ವಿದೇಶಿ ಪ್ರವಾಸಕ್ಕೆ ನರೇಂದ್ರ ಮೋದಿ ಅವರು ಖರ್ಚು ಮಾಡ್ತಕ್ಕಂಥದ್ದು ಐನೂರ ಹದಿನೆಂಟು ಕೋಟಿ. ಅವತ್ತು ನರೇಂದ್ರ ಮೋದಿ ಅವರು ಮೋದಿ ಅವರನ್ನ ಇದೇ ರಾಜೀವ್ ಚಂದ್ರಶೇಖರ್ ಪ್ರಶ್ನೆ ಮಾಡಬೇಕಿತ್ತು. ನಮ್ಮ ದೇಶದಲ್ಲಿ ಬಡದ ಬಡವರಿದ್ದಾರೆ, ಮೂಲ ಸೌಕರ್ಯಗಳಿಗೆ ಹಣ ಇಲ್ಲ, ನಮಗೆ ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನೀವು ಐನೂರ ಹದಿನೆಂಟು ಕೋಟಿ ಅಂತ ಬೃಹತ್ ಮೊತ್ತವನ್ನ ವಿದೇಶಿ ಪ್ರಯಾಣಕ್ಕೆ ಖರ್ಚು ಮಾಡಿದ್ರೆ ಹೇಗೆ ಅಂತ ಪ್ರಶ್ನೆಯನ್ನು ಯಾಕೆ ಕೇಳಲಿಲ್ಲ? ಆರ್ ಅಶೋಕ್ ಅವರು ಇಲ್ಲಿ ಮಾತನಾಡ್ತಕ್ಕಂಥ ಆರ್ ಅಶೋಕ್ ಅವರು ಯಾಕೆ ಅಲ್ಲಿ ಪ್ರಶ್ನೆ ನರೇಂದ್ರ ಮೋದಿ ಅವ್ರನ್ನ ಪ್ರಶ್ನೆ ಮಾಡಲಿಲ್ಲ? ಐನೂರ ಹದಿನೆಂಟು ಕೋಟಿಯನ್ನ ನೀವು ಖರ್ಚು ಮಾಡ್ತಿದ್ದೀರಲ್ಲ, ಇದು ಒಂದು ರೀತಿ ದುಂದು ವೆಚ್ಚ ಅಲ್ವಾ ಅಂತ ಯಾಕೆ ಇವರು ಪ್ರಶ್ನೆಯನ್ನ ಮಾಡ್ತಾ ಇಲ್ಲ? ಇದನ್ನ ಬಿಡಿ, ಆಯ್ತು ವಿದೇಶಿ ಪ್ರವಾಸಕ್ಕೆ ಹೋಗ್ಲೇಬೇಕಪ್ಪ, ನಾವು ಖರ್ಚು ಮಾಡುದು ಅಂತ ಹೇಳೋಣ. ಆ ವಿದೇಶಿ ಪ್ರವಾಸಕ್ಕೆ ಹೋಗಿ ಸುಮ್ಮನೆ ಬಂದವರು ನರೇಂದ್ರ ಮೋದಿ ಅವರು. ಹೋದಂತ ಅಧ್ಯಕ್ಷರ ಪತ್ನಿಯರಿದ್ದಾರಲ್ಲ, ಎಲ್ಲ ಪತ್ನಿಯರಿಗೂ ವಜ್ರವನ್ನ ಗಿಫ್ಟ್ ಮಾಡಿದ್ದಾರೆ. ಅದು ಕಡಿಮೆ ಬೆಲೆದಲ್ಲ, ಇಪ್ಪತ್ತು ಲಕ್ಷ, ನಲವತ್ತು ಲಕ್ಷ, ಐವತ್ತು ಲಕ್ಷ ಇಷ್ಟು ಬೆಲೆ ಬಾಳುವಂತ ವಜ್ರವನ್ನ ದಾನ ಮಾಡಿ ಬಂದಿದ್ದಾರೆ. ನಮ್ಮಲ್ಲೊಂದು ಗಾದೆ ಇದೆ, ಅತ್ತೆ ಅದನ್ನ ಹಳೆಯ ದಾನ ಮಾಡ್ದ ಅಂತ. ಇಲ್ಲಿ ನಮ್ಮ ನಾವು ಕಟ್ಟ ಟ್ಯಾಕ್ಸ್ ಅನ್ನ ತಗೊಂಡೋಗಲ್ಲಿ ವಿದೇಶದಲ್ಲಿ ನರೇಂದ್ರ ಮೋದಿ ಅವರು ದಾನ ಮಾಡಿ ಬರ್ತಾ ಇದ್ದಾರೆ ವಿದೇಶಿ ಅಧ್ಯಕ್ಷರ ಪತ್ನಿಯರಿಗೆ. ಹೋಗ್ಲಿ ಬಿಡಿ, ಏನು ಮಾಡುವಾಗಿಲ್ಲ, ನಾವು ಸ್ಟ್ಯಾಂಡರ್ಡ್ ಅಂತ ತೋರಿಸ್ಕೋಬೇಕಲ್ಲ, ನಾವು ಶ್ರೀ ನಿಮ್ಮ ಹಾಗೆ ಶ್ರೀಮಂತ ರಾಷ್ಟ್ರ ನಮ್ದು ಅಂತ ಸೊಕಾಲ್ಡ್ ಹೇಳ್ಕೋಬೇಕಲ್ಲ. ಸೊ ಅದಕ್ಕೋಸ್ಕರ ಇವರು ದೊಡ್ಡ ದೊಡ್ಡ ಗಿಫ್ಟ್ ಅನ್ನು ಕೊಟ್ಟು ಬರ್ತಾರೆ. ಇನ್ನು ಅದನ್ನ ಬಿಡಿ, ಈಗ ನರೇಂದ್ರ ಮೋದಿ ಅವರು ಸೀದಾ ಸಾದ ಮನುಷ್ಯ ಅಲ್ಲ. ಜೊತೆಗೆ ಇನ್ನೊಂದೇನಂದ್ರೆ, ಅವ್ರು ಯಾವಾಗ್ಲೂ ಹೇಳ್ತಾರೆ ನರೇಂದ್ರ ಮೋದಿ ಚಾ ಮಾರ್ಕೊಂಡು ಬಂದವರು, ನರೇಂದ್ರ ಮೋದಿ ಚಾ ಮಾರ್ದವರು ಅಂತ. ಆ ಚಾ ಮಾರ್ದಂತ ಒಬ್ಬ ವ್ಯಕ್ತಿ ಇವತ್ತು ಅವ್ರು ಹಾಕ್ತಕ್ಕಂಥ ಒಂದು ವಾಚ್ ಇದೆಯಲ್ಲ, ಆ ಒಂದು ವಾಚಿನ ಬೆಲೆ ಒಂದು ಪಾಯಿಂಟ್ ಮೂರು ಲಕ್ಷ, ಒಂದು ಪಾಯಿಂಟ್ ಮೂರು ಲಕ್ಷ. ಅವ್ರು ತರ್ತಾ ಅವ್ರು ಹಾಕ್ತಕ್ಕಂಥ ಡ್ರೆಸ್ ಇರ್ಬೋದು, ಅವ್ರನ್ನ ನಡೆದ ಮಾಡ್ತಕ್ಕಂಥ ಸ್ಟೈಲ್ ಎಲ್ಲ ನೋಡಿದ್ರೆ ನರೇಂದ್ರ ಮೋದಿ ನಿಜವಾಗ್ಲೂ ಚಾ ಮಾರಿ ಬಂದಿದ್ರ ಅಥವಾ ಯಾವುದೋ ವಿ ವಿ ಐ ಪಿ ಕುಟುಂಬದಲ್ಲಿ ಹುಟ್ಟು ಬಂದಿದ್ರ? ಇವೆಲ್ಲ ಅನುಮಾನ ಅನುಮಾನಗಳು ಮೂಡ್ತಾ ಹೋಗ್ತವೆ. ಯಾರಿಗಾದ್ರೂ ಡೌಟ್ ಬರ್ತಾ ಇದು ಅವರ ಶೈಲಿಗಳನ್ನು ನೋಡಿದ್ರೆ. ನೋಡಿ, ಇಲ್ಲಿ ತಮಿಳ್ನಾಡಿಗೆ ಬಂದ್ರೆ ಒಂಥರ ಡ್ರೆಸ್ ಹಾಕಿದ್ದಾರೆ, ಅಥವಾ ಎಲ್ಲ ಸೈನಿಕರು ಮೀಟ್ ಮಾಡ್ಲಿಕ್ಕೆ ಹೋದ್ರೆ ಇನ್ನೊಂಥರ ಡ್ರೆಸ್ಸು, ಕರ್ನಾಟಕದ ಒಂದು ಸಫಾರಿ ಮಾಡ್ಲಿಕ್ಕೆ ಹೋದ್ರೆ ಹುಲಿ ನೋಡ್ಲಿಕ್ಕೆ ಅಂತ ಹೋದ್ರೆ ಅಲ್ಲೇ ಒಂದು ರೀತಿ ಡ್ರೆಸ್ಸು. ಅವ್ರು ಹಾಕ್ತಕ್ಕಂಥ ಡ್ರೆಸ್ಗಳು ನೋಡ್ಬೇಕು ನೀವು, ಯಾವ್ಯಾವ ಥರ ಎಲ್ಲ ಇರುತ್ತೆ, ಯಾವ್ಯಾವ ಶೈಲಿ ಅಂತ ಇರ್ತಾರೆ. ಸಹ ನಾನು ತಿಳಿದ ಹಾಗೆ ಸಿದ್ದರಾಮಯ್ಯ ಒಂದು ಜಿಬ್ಬ ಮತ್ತು ಜುಬ್ಬ ಮತ್ತೆ ಒಂದು ಪಂಚೆ, ದೂತಿ ಮತ್ತೆ ಜುಬ್ಬವನ್ನ ಹಾಕ್ತಕ್ಕಂಥ ವ್ಯಕ್ತಿ. ಆದ್ರೆ ಈ ನರೇಂದ್ರ ಮೋದಿ ಅವ್ರು ನೋಡಿ, ಅವ್ರು ಹಾಕ್ತಕ್ಕಂಥ ಸನ್ ಗ್ಲಾಸ್ ಬೆಲೆ ಇದೆಯಲ್ಲ, ಒಂದು ಲಕ್ಷ ಒಂದು ಪಾಯಿಂಟ್ ಆರು ಲಕ್ಷ, ಒಂದು ಲಕ್ಷದ ಅರವತ್ತು ಸಾವಿರ ಸನ್ ಗ್ಲಾಸ್ ಬೆಲೆ. ಅವ್ರು ಹಾಕ್ತಕ್ಕಂಥ ಒಂದು ಸನ್ ಗ್ಲಾಸ್ ಬೆಲೆ ಒಂದು ಪಾಯಿಂಟ್ ಅರವತ್ತು ಲಕ್ಷ.
ನೋಡಿ, ಎಂತ ಒಂದು ವಿಚಿತ್ರ ಅನ್ಸುತ್ತಲ್ಲ. ಅವರು ಹಾಕ್ತಕ್ಕಂಥ ವಾಚಿನ ಬೆಲೆ ಒಂದು ಲಕ್ಷದ ಮೂವತ್ತು ಸಾವಿರ. ಏ ನೋಡಿ, ಇನ್ನೊಂದು ಏನಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಒಮ್ಮೆ ಬಾಬನ್ ಮೀಟ್ ಮಾಡ್ಲಿಕ್ಕೆ ಹೋಗ್ತಾರೆ ಅವರು. ಆ ಮೀಟ್ ಮಾಡ್ಲಿಕ್ಕೆ ಹೋದಾಗ ಅವತ್ತೊಂದು ದಿವಸಕ್ಕೆ, ಅದೊಂದೇ ದಿವಸ ಉಪಯೋಗಿಸ್ತಕ್ಕಂಥದ್ದು ಆ ಸನ್ ಗ್ಲಾಸ್ನ, ಆ ಒಂದು ಸನ್ ಗ್ಲಾಸಿನ ಬೆಲೆ ಇಪ್ಪತ್ನಾಲ್ಕು ಸಾವಿರ. ಒಮ್ಮೆ ಉಪಯೋಗಿಸಿ ಬಿಸ ಇಡ್ತಕ್ಕಂಥ ಒಂದು ಸನ್ ಗ್ಲಾಸ್ ಇಪ್ಪತ್ನಾಲ್ಕು ಸಾವಿರವನ್ನು ಕೊಟ್ಟು ಪರ್ಚೇಸ್ ಮಾಡ್ತಾರೆ. ಇದು ನರೇಂದ್ರ ಮೋದಿ ಅವರು ಎಲ್ಲಿಂದ ತರ್ತಿದ್ದಾರೆ ಈ ಹಣವನ್ನ? ಇದು ಜನಸಾಮಾನ್ಯರ ತೆರಿಗೆ ದುಡ್ಡಲ್ವಾ? ಇದನ್ನ ರಾಜ್ಯಸಭಾ ಸದಸ್ಯರಾಗಿದ್ದಂತ ರಾಜೀವ್ ಚಂದ್ರಶೇಖರ್ ಯಾಕೆ ರಾಜ್ಯಸಭೆ ಒಳಗಡೆ ಪ್ರಶ್ನೆಯನ್ನ ಮಾಡಲಿಲ್ಲ? ಯಾಕೆ ಇದ್ರ ಮಾಹಿತಿಯನ್ನ ಕೇಳಲಿಲ್ಲ ರಾಜೀವ್ ಚಂದ್ರಶೇಖರ್ ಅವರು? ಇದೆಲ್ಲ ಬಿಟ್ಬಿಡಿ, ಇದೆಲ್ಲಕ್ಕಿಂತ ಹೆಚ್ಚಾಗಿ ಅವರು ಒಂದು ಬೋಯಿಂಗ್ ವಿಮಾನ, ಬೋಯಿಂಗ್ ತ್ರಿಬಲ್ ಸೆವೆನ್ ಅನ್ನೋ ಒಂದು ಪ್ರೈವೇಟ್ ಜೆಟ್ ಅನ್ನ ಪರ್ಚೇಸ್ ಮಾಡಿದ್ದಾರೆ. ಆ ಒಂದು ಜೆಟ್ಟಿನ ಬೆಲೆ ಎಂಟು ಸಾವಿರದ ನಾನೂರ ಐವತ್ತೆಂಟು ಕೋಟಿ. ಎಂಟು ಸಾವಿರದ ನಾನೂರ ಐವತ್ತ ಎಂಟು ಕೋಟಿ. ಇಷ್ಟು ಹಣವನ್ನ ಯಾವ್ದಾದ್ರು ಒಂದು ಕಂಪನಿ ಮೇಲೆ ಹಾಕಿದ್ರೆ ಎಷ್ಟು ಜನಕ್ಕೆ ಉದ್ಯೋಗವನ್ನ ಕೊಡ್ಬೋದಿತ್ತು, ಎಷ್ಟು ಜನಕ್ಕೆ ಉದ್ಯೋಗ ಸೃಷ್ಟಿ ಆಗ್ತಾ ಇತ್ತು. ನಮ್ಮ ಪ್ರಧಾನಮಂತ್ರಿಯವರು ಖರ್ಚು ಮಾಡ್ತಕ್ಕಂಥದ್ದು ಹೇಗೆ ಅಂದ್ರೆ ಎಂಟು ಸಾವಿರ, ಹತ್ತು ಸಾವಿರ, ಒಂದ್ ಸಾವಿರ ಕೇಳುವಾಗೆ ಇಲ್ಲ. ಇನ್ನ ಪ್ರಜಾವಾಣಿ ಒಂದು ವರದಿಯನ್ನ ಮಾಡುತ್ತೆ, ಪ್ರಜಾವಾಣಿ ಪತ್ರಿಕೆ ಒಂದು ವರದಿಯನ್ನ ಮಾಡುತ್ತೆ. ಆ ಒಂದು ವರದಿ ಪ್ರಕಾರ ಅವರು ಮೂರು ಸಾವಿರ ಕೋಟಿ ಕೇವಲ ಪ್ರಚಾರಕ್ಕೆ ಬಳಸಿದ್ದಾರೆ ಅಂತ, ಮೂರು ಸಾವಿರ ಕೋಟಿ ಹಣವನ್ನ ಪ್ರಚಾರಕ್ಕೆ ಬಳಸಿದ್ದಾರೆ ಅಂತ. ಇಷ್ಟೆಲ್ಲ ಅವರ ಏನು ಪ್ರಧಾನಮಂತ್ರಿ ಮಾಡ್ತಾ ಇರ್ಬೇಕಾದ್ರೆ, ಅವರ ಪಕ್ಷದ ನರೇಂದ್ರ ಮೋದಿ ಅವರು ಮಾಡ್ತಾ ಇರ್ಬೇಕಾದ್ರೆ, ನಾಚಿಕೆ, ಮಾನ, ಮರ್ಯಾದೆ ಇವು ಮೂರನ್ನು ಬಿಟ್ಟಿರ್ತಕ್ಕಂಥ ಆರ್ ಅಶೋಕ್ ಇಲ್ಲಿ ನಿಂತ್ಕೊಂಡು ಮಾತನಾಡ್ತಾರೆ. ಮೋದಿಯ ಸನ್ ಗ್ಲಾಸ್ ಬಗ್ಗೆ ಮಾತನಾಡ್ತೀರಾ, ಮೋದಿ ಯಾಕೋ ವಾಚ್ ಬಗ್ಗೆ ಮಾತನಾಡ್ತೀರಾ, ಮೋದಿ ಯಾಕೋ ಶೂ ಬಗ್ಗೆ ಮಾತನಾಡ್ತೀರಾ, ನೀವು ಮಾತ್ರ ಹೆಲಿಕಾಪ್ಟರ್ ಹೋಗ್ತೀರಾ ಅಂತಾರೆ. ಇದನ್ನೇ ನೀವು ಮೋದಿಯನ್ನ ಕೇಳಿ, ನೀವು ಯಾಕೆ ಈಗ ಖರ್ಚು ಮಾಡ್ತಿದ್ದೀರಾ? ಎಂಟು ಸಾವಿರ ಕೋಟಿ ಕೊಟ್ಬಿಟ್ಟು ಆ ಜೆಟ್ ಪರ್ಚೇಸ್ ಮಾಡೋ ಅಗತ್ಯ ಇತ್ತಾ? ಎಂಟು ಸಾವಿರ ಕೋಟಿಯನ್ನ ಕೊಟ್ಟು ಜೆಟ್ ಪರ್ಚೇಸ್ ಮಾಡೋ ಅಗತ್ಯ ಏನಿತ್ತು? ಯಾಕೆ ನೀವು ಪ್ರಶ್ನೆ ಮಾಡ್ತಾ ಇಲ್ಲ? ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಯಾಕೆ ನೀವು ಪ್ರಶ್ನೆಯನ್ನ ಮಾಡ್ತಾ ಇಲ್ಲ? ಪ್ರತಿ ಬಾರಿ ಏನಾದ್ರೂ ಮಾಡಿ ಸಿದ್ದರಾಮಯ್ಯನನ್ನ ತೇಜೋವಧೆ ಮಾಡಬೇಕು ಅನ್ನೋ ಕಾರಣಕ್ಕೆ ಇಲ್ಲ ಸಲ್ಲದ ಅಪವಾದಗಳನ್ನ ಇಟ್ಟು ಅವ್ರನ್ನ ಪ್ರಶ್ನೆಯನ್ನ ಮಾಡ್ತಕ್ಕಂಥದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಬಗ್ಗೆ ಇಲ್ಲ ಸಲ್ಲದ ಪ್ರಚಾರವನ್ನ ಮಾಡ್ತಕ್ಕಂಥದ್ದು. ನೀವು ಮೈಸೂರಿಂದ ಬೆಂಗಳೂರಿಗೆ ಹೆಲಿಕಾಪ್ಟರ್ ಯಾಕೆ ಹೋಗ್ತೀರಾ, ಕಾರಲ್ಲಿ ಹೋಗ್ಬೋದಲ್ಲ, ರಸ್ತೆ ಬಳಸ್ಬೋದಲ್ಲ ಅಂತೆಲ್ಲ ಮಾತನಾಡ್ತಕ್ಕಂಥದ್ದು. ಹೀಗೆ ಮಾತನಾಡ್ತಕ್ಕಂಥ ನೀವು ಎಂಟು ಸಾವಿರ ಕೋಟಿ ಕೊಟ್ಟು ಆ, ಹೊಸ ಬೋಯಿಂಗ್ ಚಾಪ್ಟರ್ನ ಯಾಕೆ ಖರೀದಿಸ್ತೀರಾ ಅಂತ ಕೇಳ್ಬೋದಿತ್ತಲ್ಲ, ಯಾಕೆ ಕೇಳಲಿಲ್ಲ? ಹಾಗಂತೇಳಿ ಸಿದ್ದರಾಮಯ್ಯ ಅವ್ರು ಖರ್ಚು ಮಾಡ್ತಿರ್ತಕ್ಕಂಥದ್ದು ಸರಿ ಅನ್ನೋದು ಅನ್ನೋದಲ್ಲ. ಇಲ್ಲಿ ಸಿದ್ದರಾಮಯ್ಯ ಇರ್ಬೋದು, ಮತ್ತೊಬ್ಬ ರಾಮಯ್ಯ ಇರ್ಬೋದು, ಯಾರು ಬೇಕಾದ್ರೂ ಇರ್ಬೋದು, ಎಲ್ಲರೂ ಕೂಡ ಕನ್ನ ಹಾಕ್ತಾ ಇರ್ತಕ್ಕಂಥದ್ದು ಜನರ ದುಡ್ಡಿಗೆ, ಜನಸಾಮಾನ್ಯರ ತೆರಿಗೆ ದುಡ್ಡಿಗೆ.
ಪ್ರತಿಯೊಬ್ಬರು ಕೂಡ ಜನಸಾಮಾನ್ಯರ ತೆರಿಗೆ ದುಡ್ಡಲ್ಲಿ ಮಜಾ ಮಾಡ್ತಿದ್ದಾರೆ. ಅಧಿಕಾರ ಇರೋವರೆಗೂ ಹೆಲಿಕಾಪ್ಟರ್ ಉಪಯೋಗಿಸು, ವಿಮಾನ ಉಪಯೋಗಿಸು, ಅವ್ರಿಗೆ ಬೇಕಾದ ಪ್ರೈವೇಟ್ ಜೆಟ್ಗಳು ತಿರ್ಗಾಡು. ದುಡ್ಡು ಯಾರು ಕೊಡ್ತಾರೆ? ಇವ್ರು ಸ್ವಂತ ದುಡ್ಡಾದ್ರೆ ಯಾರು ಕೊಡ್ತಿರ್ಗಲ್ಲ. ಇವರು ಸರ್ಕಾರಿ ದುಡ್ಡು, ಯಾವ್ದೋ ದುಡ್ಡು ಎಲ್ಲ ಮುಂಜಾತ್ರೆ ಮಾಡ್ಕೊಂಡು ಹೋಗು ಅಧಿಕಾರದಲ್ಲಿರೋವರೆಗೂ. ನರೇಂದ್ರ ಮೋದಿ ಅವರು ಈಗ ಏನವರು ಮೇಕಪ್ಗೆ ಬಳಸ್ತಾರಲ್ಲ, ಇದೇ ರೀತಿ ಮೇಕಪ್ ಅನ್ನ ಅವರು ಪ್ರಧಾನಿ ಆಗೋದಕ್ಕಿಂತ ಮೊದಲು ಅಥವಾ ಮುಖ್ಯಮಂತ್ರಿ ಆಗೋದಕ್ಕಿಂತ ಮೊದಲು ಮಾಡ್ತಿದ್ರ? ರಾಜಕಾರಣಕ್ಕೆ ಎಂಟ್ರಿ ಆಗೋದಕ್ಕಿಂತ ಮೊದಲು ಇವರು ಯಾವ ತರ ಇದ್ದಾವೆ, ನನ್ನ ಫೋಟೋಗಳು ಹಾಕ್ತೇನೆ ನೋಡಿ, ಫೋಟೋ ಬೇಕಾದ್ರೆ ವಿಡಿಯೋವನ್ನು ಹಾಕ್ತೀರಿ. ನರೇಂದ್ರ ಮೋದಿ ಅವರು ರಾಜಕಾರಣಕ್ಕೆ ಅಂದ್ರೆ ಏನು ಪೊಲಿಟಿಕ್ಸ್ಗೆ ಎಂಟ್ರಿ ಆಗೋದಕ್ಕಿಂತ ಮೊದಲು ಸಂಘದ ಸದಸ್ಯರಾಗಿದ್ರಲ್ಲ, ಆರ್ ಎಸ್ ಎಸ್ ಅಲ್ಲಿ ಕೆಲಸ ಮಾಡ್ತಿದ್ರಲ್ಲ, ಆರ್ ಎಸ್ ಎಸ್ ಅಲ್ಲಿ ಕಸ ಹೊಡಿತಿದ್ರಲ್ಲ, ಆಗಿನ ಫೋಟೋಗಳು ಮತ್ತೆ ವಿಡಿಯೋಗಳಿದಾವೆ, ನಾನು ಹಾಕ್ತೇನೆ ನೋಡಿ. ಆಗ ನರೇಂದ್ರ ಮೋದಿ ಅವರು ಹಾಕ್ತಾ ಇದ್ದ ಡ್ರೆಸ್ಸಿಗೂ ಈಗ ನರೇಂದ್ರ ಮೋದಿ ಅವರು ಬದಲಾಗಿರ್ತಕ್ಕಂಥ ಎಷ್ಟು ವ್ಯತ್ಯಾಸ ಇದೆ. ಒಂದು ವೇಳೆ ನರೇಂದ್ರ ಮೋದಿ ಅವರು ಹುಟ್ಟಿದಾಗಿಂದ ಇದೇ ರೀತಿಯಾದಂಥ ಡ್ರೆಸ್ಗಳನ್ನ, ಇದೇ ರೀತಿಯಾದಂಥ ವಾಚ್ಗಳನ್ನ, ಇದೇ ರೀತಿಯಾದಂಥ ಸನ್ ಗ್ಲಾಸ್ಗಳನ್ನ ಹಾಕಿದ್ರೆ ನಮ್ಮ ಅಭ್ಯಂತರ ಇಲ್ಲ, ಬಿಡಪ್ಪ ಅದವರ ಹವ್ಯಾಸ ಅದ ಕಾಮನ್ ಆಗಿ ಬಂದಿದೆ, ಸೊ ಅದನ್ನ ಬಿಡ್ಲಿಕ್ಕಾಗಲ್ಲ ಅಂತ ಹೇಳ್ಬೋದಿತ್ತು. ಜೊತೆಗೆ ಇಷ್ಟೆಲ್ಲ ಉಪಯೋಗಿಸ್ತಕ್ಕಂಥ ನರೇಂದ್ರ ಮೋದಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಒಬ್ಬ ಬಡತನದಿಂದ ಬಂದಿರತಕ್ಕಂಥವ್ರು, ಟೀ ಮಾರಿ ರೈಲ್ವೆ ಸ್ಟೇಷನ್ ಟೀ ಮಾರಿ ಬದುಕಿದ್ದ ಬದುಕಿರೋ ಅಂಥವ್ರು. ಈ ರೀತಿ ಬದುಕಿದಂಥ ಒಬ್ಬ ವ್ಯಕ್ತಿ ಇದ್ದಿದ್ದಾಗೆ ಇಷ್ಟು ಕಾಸ್ಟ್ಲಿ ಪರ್ಸನ್ ಆಗಲಿಕ್ಕೆ ಸಾಧ್ಯನಾ? ಇಲ್ಲಿ ಒಂದು ನರೇಂದ್ರ ಮೋದಿಯವರು ಮತ್ತೆ ಅವರ ಕಾರ್ಯಕರ್ತರು ಜನರ ದಾರಿ ತಪ್ಪಿಸ್ತಾ ಇದ್ದಾರೆ, ಇಲ್ಲ ಅಂದ್ರೆ ನರೇಂದ್ರ ಮೋದಿಯವರು ಅಗರ್ಭ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿ ಸುಳ್ಳನ್ನು ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಜನರ ದುಡ್ಡು ನಮ್ಮ ಎಲ್ಲ ರಾಜಕಾರಣಿಗಳು ಎಂ ಎಲ್ ಎ ಇಂದ ಸ್ಟಾರ್ಟ್ ಆಗುತ್ತೆ, ಎಂ ಎಲ್ ಎ ಜಿಲ್ಲಾ ಪಂಚಾಯತಿಯಿಂದಲೇ ಸ್ಟಾರ್ಟ್ ಆಗಿಬಿಡುತ್ತೆ ವಿದೇಶಿ ಪ್ರವಾಸ. ಇವರು ಎಷ್ಟು ವಿದೇಶಿ ಪ್ರವಾಸಕ್ಕೆ ಹೋಗ್ಯವ್ರು ನಮ್ಮ ರಾಜಕಾರಣಿಗಳು? ಪ್ರತಿ ವರ್ಷ ಇಸ್ರೇಲ್ಗೆ ಹೋಗ್ತಾರೆ. ಇಲ್ಲಿ ಬಂದು ಯಾವ ಇಸ್ರೇಲ್ ಕೃಷಿಯನ್ನ ಇಮ್ ಇಂಪ್ಲಿಮೆಂಟ್ ಮಾಡಿದ್ದಾರೆ? ಕೃಷಿ ಇಲಾಖೆ ಅಧಿಕಾರಿಗಳನ್ನು ಕಳಿಸ್ತಾರೆ ಇಸ್ರೇಲ್ಗೆ. ಅದರಿಂದ ಆಗಿರ್ತಕ್ಕಂಥ ಇಂಪ್ಲಿಮೆಂಟೇಷನ್ ಎಷ್ಟು, ಎಷ್ಟರ ಮಟ್ಟಿಗೆ ರೈತರನ್ನ ನೀವು ಬದಲಾವಣೆ ಮಾಡಿದ್ದೀರಾ? ವಿದೇಶಕ್ಕೆ ಹೋಗಿ ಎಲ್ಲವನ್ನು ನೋಡಿ ಬರ್ತೀರಾ, ಹೋಗ್ಬೇಕಾದ್ರೆ ಸುಮ್ಮನೆ ಹೋಗ್ತೀರಾ? ನಿಮ್ಮ ಹೆಂಡ್ತಿರು ಜೊತೆಗೆ ನಿಮ್ಮ ಯಾರ್ಯಾರು ಅಕ್ಕಪಕ್ಕದವ್ರೆ ಅವ್ರನ್ನೆಲ್ಲ ಜೊತೆಲಿ ಕರ್ಕೊಂಡು ಹೋಗ್ತೀರಾ? ಅದಕ್ಕೆಲ್ಲ ಕೊಡೋ ದುಡ್ಡು ಯಾವುದು? ಯಾರಪ್ಪನ ಮನೆ ಹಣವನ್ನು ಕೊಟ್ಟು ಹೋಗ್ತೀರಾ? ಅಲ್ಲಿಂದ ಬಂದ ನಂತರ ನೀವು ವಿದೇಶಕ್ಕೆ ಯಾವ ಟೂರ್ಗೆ ಹೋಗಿರ್ತೀರೋ ಆ ಟೂರ್ ಮುಗಿಸ್ಕೊಂಡು ಬಂದ ನಂತರ ಅದನ್ನೇನೋ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಾ? ಒಂದು ಪರ್ಸೆಂಟ್ ತೋರಿಸಿ ಸರ್, ಒಂದೇ ಒಂದು ಪರ್ಸೆಂಟ್ ಸಾಕು, ಜಾಸ್ತಿ ಬೇಡ. ಯಾರು ಒಬ್ಬನೇ ಒಬ್ಬ M L A, M P, ಮಂತ್ರಿ, ಜಿಲ್ಲಾ ಪಂಚಾಯತ್ ಸದಸ್ಯ, ಇಲ್ಲಿಂದ ಜಿಲ್ಲಾ ಪಂಚಾಯತಿಯಿಂದ ಹಿಡಿದು M P, M L A, ಮಿನಿಸ್ಟರ್ಗೂ ಕೂಡ ಪ್ರಧಾನಮಂತ್ರಿವರೆಗೂ ಟೂರ್ ಹೋಗ್ತೀರಿ ನೀವು. ಹೋಗಿ ಬಂದ ನಂತರ ಆ ವಿದೇಶದಲ್ಲಿ ಆಗಿರ್ತಕ್ಕಂಥ ಇಂಪ್ಲಿಮೆಂಟ್ ಏನಿದೆ ಅದನ್ನ ತಂದು ಇಲ್ಲಿ ಇಂಪ್ಲಿಮೆಂಟ್ ಮಾಡ್ತೀರಾ? ವಿದೇಶದಲ್ಲಿ ಆಗಿರ್ತಕ್ಕಂಥ ಏನೆಲ್ಲ ಇದೆ ಆ ಕೆಲಸಗಳನ್ನ ತಂದು ಇಲ್ಲಿ ಇಂಪ್ಲಿಮೆಂಟ್ ಮಾಡ್ತೀರಾ? ಅಥವಾ ಅದನ್ನ ಮಾಡ್ಲಿಕ್ಕೆ ನಿಮ್ಮ ಇಲಾಖೆಗಳಿಗೆ ಸೂಚನೆಯನ್ನ ಕೊಡ್ತೀರಾ? ಒಂದು ವೇಳೆ ಏನಾದರೂ ಆ ರೀತಿ ಕೊಟ್ಟಿದ್ದೇ ಆಗಿದ್ರೆ ಇಡೀ ದೇಶ ಇವತ್ತು ನಂಬರ್ ಒನ್ ಆಗಿರ್ಬೇಕಿತ್ತು.
ನಂಬರ್ ಒನ್ ಆಗಿರ್ಬೇಕಾಗಿತ್ತು. ಇಡೀ ಏನು ಸಾವಿರದ ಒಂಬೈನೂರ ನಲವತ್ತೇಳರಿಂದ ನಮ್ಗೆ ಏನು ಸ್ವತಂತ್ರ ಬಂದು ನಾವು ಸರ್ಕಾರ ರಚನೆ ಮಾಡಿದ್ವಿ, ಅಲ್ಲಿಂದ ಇಲ್ಲಿವರೆಗೆ ಇವತ್ತಿನವರೆಗೆ ಯಾರಾದ್ರೂ ಒಬ್ಬ ರಾಜಕಾರಣಿ ಅಂತ ಒಂದು ಇಂಪ್ಲಿಮೆಂಟ್ ಮಾಡಿದ್ದಾರೆ ಅಂದ್ರೆ ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾತ್ರ, ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾತ್ರ. ಅಮೂಲ್ ನೋಡಿ, ಆ ಅಮೂಲ್ನ ಇಡೀ ದೇಶಾದ್ಯಂತ ವಿಸ್ತರಿಸಿದವರು ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ. ಅದ್ರ ಬಿಟ್ಟರೆ ನೀವು ಯಾರು ಕೂಡ ಇಂತಹ ಒಂದು ಮಾದರಿಯನ್ನು, ಅದು ನಮ್ಮ ದೇಶದಲ್ಲೇ ನೋಡ್ತಾರೆ ಅವರು, ಬೇರೆ ದೇಶಕ್ಕೂ ನೋಡಲ್ಲ. ನಮ್ಮ ದೇಶದ ಗುಜರಾತ್ ಅಲ್ಲಿ ಏನ್ ಅಮೂಲ್ನ ಆರಂಭಿಸಿರ್ತಾರೆ, ಅಮೂಲ್ನ ನೋಡಿ ಅದನ್ನ ಇಡೀ ದೇಶಕ್ಕೆ ವಿಸ್ತರಿಸಿದವರು ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ. ಅದ್ರ ಬಿಟ್ರೆ ಇನ್ನು ಇನ್ಯಾವ ರಾಜಕಾರಣಿಗಳು ಕೂಡ ಶೋಕಿ ಮಾಡ್ಲಿಕ್ಕೆ ವಿದೇಶಕ್ಕೆ ಹೋಗ್ತಾರೆ, ತಮ್ಮ ತೀಟೆಗಳನ್ನು ತೀರಿಸ್ಕೊಳ್ಳಿಕ್ಕೆ ವಿದೇಶಕ್ಕೆ ಹೋಗ್ತಾರೆ. ಯಾರು ಕೂಡ ಅದನ್ನ ವಿದೇಶದಲ್ಲಿ ಏನೋ ಏನಿವರು ಉದ್ದೇಶವನ್ನ ಇಲ್ಲಿ ಮೆನ್ಷನ್ ಮಾಡೋಗಿರ್ತಾರೋ ಆ ಉದ್ದೇಶವನ್ನ ಸಂಪೂರ್ಣವಾಗಿ ಅರ್ತು ಅಧ್ಯಯನ ಮಾಡಿ ಬಂದು ಇಲ್ಲಿ ಇಂಪ್ಲಿಮೆಂಟ್ ಇಂಪ್ಲಿಮೆಂಟ್ ಮಾಡೋ ಕೆಲಸವನ್ನು ಮಾಡಲ್ಲ. ಅಲ್ಲಿಂದ ಬಂದು ಕೊನೆಯ ಪಕ್ಷ ಒಂದು ಪ್ರವಾಸ ಕಥನವನ್ನೇ ಬರೆಯಲ್ಲ, ಇನ್ನು ಇಂಪ್ಲಿಮೆಂಟ್ ಎಲ್ಲಿ ಮಾಡ್ತಾರೆ ಇವರು ಬಿಡಿ. ಒಟ್ಟಾರೆಯಾಗಿ ಜನರ ದುಡ್ಡನ್ನ ಲೂಟ್ ಮಾಡಲಿಕ್ಕೆ, ಲೂಟಿ ಮಾಡಲಿಕ್ಕೆ ಇಂತಹ ಕೆಲಸಗಳನ್ನ ಮಾಡ್ತಾ ಹೋಗ್ತಾರೆ ವೀಕ್ಷಕರೇ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.